ನಮಸ್ಕಾರ, Master of Astrology YouTube ಚಾನಲ್ಗೆ ಸುಸ್ವಾಗತ. ನಾನು ನಿಮ್ಮ ಪಂಡಿತ್ ಉಮೇಶ್ ಪವನ್ ಮಾತಾಡ್ತಾ ಇದ್ದೇನೆ. ಕಾಳಸರ್ಪ ದೋಷನ ಯೋಗನ, ಇದರ ಬಗ್ಗೆ ಮಾತಾಡೋಣ. ಈ ವಿಡಿಯೋದಲ್ಲಿ ಕಾಣಿಸುತ್ತಿರುವಂತೆ ಜಾತಕವನ್ನು ನೋಡಿದ ತಕ್ಷಣ ಬಹಳ ಮಂದಿ ಇದು kalasarpa dosha ಅಂತ ಮಾತಾಡ್ತಾರೆ. ಆದರೆ ಯಾವುದೇ ಜಾತಕವನ್ನು ನಿರ್ಣಯ ಮಾಡೋದಕ್ಕಿಂತ ಮುಂಚೆ ಆ ಜಾತಕದಲ್ಲಿ ಗ್ರಹಗಳು ಸ್ಥಿತವಾಗಿರುವಂತಹ ಡಿಗ್ರಿಗಳನ್ನು ಪರಿಗಣಿಸಬೇಕಾಗುತ್ತದೆ. ನೋಡಿ, ಈ ಜಾತಕದಲ್ಲಿ ಲಗ್ನ ಬಂದು ಮೀನಲಗ್ನವಾಗಿದೆ. 19 ಡಿಗ್ರಿ 30 ನಿಮಿಷದಲ್ಲಿ ಲಗ್ನ ಸ್ಥಿತವಾಗಿದೆ. ಇನ್ನು ಮೀನರಾಶಿಯಲ್ಲಿ ಕೇತು ಗ್ರಹ, ಕನ್ಯಾ ರಾಶಿಯಲ್ಲಿ ರಾಹು ಗ್ರಹ, ಧನಸ್ಸು ರಾಶಿನಲ್ಲಿ ಚಂದ್ರ ಮತ್ತು ಗುರು ಗ್ರಹ, ಮಕರ ರಾಶಿಯಲ್ಲಿ ಸೂರ್ಯ, ಮಂಗಳ, ಬುಧ ಗ್ರಹ, ಕುಂಭ ರಾಶಿಯಲ್ಲಿ ಶುಕ್ರ ಮತ್ತು ಶನಿ ಗ್ರಹ ಸ್ಥಿತವಾಗಿದೆ. ರಾಹು ಮತ್ತು ಕೇತುಗಳ ಮಧ್ಯೆ ಈ ರೀತಿ ಒಂದು ರೇಖೆಯನ್ನು ಎಳೆದಾಗ ಗ್ರಹಗಳೆಲ್ಲ ಒಂದೇ ಕಡೆ ಬಂದಿಯಾಗಿರುವುದನ್ನು kalasarpa dosha ಅಥವಾ kalasarpa yoga ಅಂತ ಕರೀತಾರೆ. ಆದರೆ ಕೆಲವೊಮ್ಮೆ ಈ ದೋಷ ಅನ್ನುವಂಥದ್ದು ಯೋಗವಾಗಿ ಮಾರ್ಪಾಡಾಗುತ್ತದೆ. ಹೇಗೆಂದರೆ, ರಾಹು ಮತ್ತು ಕೇತುಗಳ ನಡುವೆ ಎಲ್ಲ ಗ್ರಹಗಳು ಬಂದಿಯಾಗಿದ್ದರೂ ಸಹ ಲಗ್ನದಿಂದ ರಾಹು ಕೇತುಗಳು ಕೇಂದ್ರ ಸ್ಥಾನದಲ್ಲಿದ್ದರೆ ಅದು ಕಾಳಸರ್ಪ ಯೋಗವಾಗಿ ಬದಲಾಗುತ್ತದೆ. ಈ ಜಾತಕದಲ್ಲಿ ಲಗ್ನ ಮತ್ತು ಸಪ್ತಮದಲ್ಲಿ ಕೇತು ಮತ್ತು ರಾಹು ಗ್ರಹಗಳು ಸ್ಥಿತವಾಗಿವೆ. ಲಗ್ನ ಮತ್ತು ಏಳನೇ ಮನೆಯಲ್ಲಿ ಈ ಗ್ರಹಗಳ ಒಂದು ಸ್ಥಿತವು ಆ ಒಂದು ಮನೆಯ ಶಕ್ತಿಯನ್ನು ವೃದ್ಧಿ ಮಾಡುತ್ತದೆ. ಇಲ್ಲಿ ಲಗ್ನದಲ್ಲಿ ಕೇತು ಇರುವುದರಿಂದ ಆ ವ್ಯಕ್ತಿಯ ಆರೋಗ್ಯ, ದೈಹಿಕ ಬೆಳವಣಿಗೆ, ವ್ಯಕ್ತಿತ್ವ, ಸಮಯ ಪ್ರಜ್ಞೆ, ಆತ್ಮವಿಶ್ವಾಸವನ್ನು ವೃದ್ಧಿಸಿದರೆ, ಸಪ್ತಮ ಭಾವದಲ್ಲಿನ ರಾಹುಗ್ರಹವು ವ್ಯವಹಾರ, ಮದುವೆ ಜೀವನ, ಸಂಗಾತಿ, ಸಹಪಾಠಿಗಳು, ಉತ್ತಮ ಬಾಂಧವ್ಯ, ಪಾಲುದಾರರನ್ನು ಸೂಚಿಸುತ್ತದೆ. ಲಗ್ನದಲ್ಲಿ ಮತ್ತು ಸಪ್ತಮದಲ್ಲಿ ರಾಹು ಕೇತು ಗ್ರಹಗಳ ಸ್ಥಿತಿಯು ಈ ಎರಡೂ ವಿಚಾರಗಳಲ್ಲಿ ಅಭಿವೃದ್ಧಿಯನ್ನು ಸೂಚಿಸುತ್ತದೆ. ಈ ಕಾಳಸರ್ಪ ಯೋಗವು ಜೀವನದಲ್ಲಿ ಹೆಚ್ಚಿನ ಪ್ರಯಾಣ, ಐಷಾರಾಮಿ ಜೀವನ, ಶ್ರೀಮಂತಿಕೆಯನ್ನು ಉತ್ತೇಜಿಸುತ್ತದೆ. ರಾಹು ಮತ್ತು ಕೇತು ಗ್ರಹಗಳ ನಡುವೆ ಇರುವಂತಹ ಗ್ರಹಗಳಿಂದ ಕೇವಲ ದೋಷ ಮಾತ್ರವೇ ಉಂಟಾಗುವುದಿಲ್ಲ. ಇದು ಕೆಲವೊಮ್ಮೆ ಅತ್ಯುತ್ತಮ ಯೋಗವಾಗಿಯೂ ಮಾರ್ಪಾಟಾಗುತ್ತದೆ. ಈ ಯೋಗವೇ ಜೀವನದಲ್ಲಿನ ಯಶಸ್ಸಿಗೆ ಮುನ್ನುಡಿಯಾಗುತ್ತದೆ. ಜಾತಕ ವಿಶ್ಲೇಷಣೆಗೆ ಇಂದೇ ನಮ್ಮ ಮಾಸ್ಟರ್ ಆಫ್ astrology ನ ಸಂಪರ್ಕಿಸಿ. ಧನ್ಯವಾದಗಳು.